ಸಮಾಜ ಸೇವಕರು ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಅಧ್ಯಕ್ಷರಾದ ಎನ್ ಪ್ರಸಾದ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರಿದ ಅಭಿಮಾನಿಗಳು ಕೇಕ್ ಕತ್ತರಿಸಿ ಸನ್ಮಾನಿಸಿ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ವಿನಾಯಕ್ ರವರು ಶುಭ ಹಾರೈಸಿದರು.
ಕರ್ನಾಟಕ ರಾಜ್ಯದ ದಲಿತ ನಾಯಕ, ಯಾವುದೇ ರೀತಿಯಲ್ಲಿ ಎಲ್ಲ ಸಮುದಾಯದಲ್ಲೂ ಕಷ್ಟದಲ್ಲಿದ್ದಾಗ ಅವರ ಕಷ್ಟನ ಸ್ಪಂದನೆ ಮಾಡತಕ್ಕಂಥದ್ದು ನಮ್ಮ ಪ್ರಸಾದ್. ಒಂದು ಪ್ರಸಾದ್ನ ಹುಟ್ಟಿದಹಬ್ಬಕ್ಕೆ ಚಾಮರಾಜಪೇಟೆ ಎಲ್ಲ ಜನತೆ ಪರವಾಗಿ ಮತ್ತು ಮುಖಂಡರ ಪರವಾಗಿ ಮೊದಲಿಗೆ ಅವರಿಗೆ ಶುಭ ಹಾರೈಕೆನ ಅರ್ಪಿಸ್ತಾ ಇದ್ದೀನಿ. ಜೊತೆಗೆ ಪ್ರಸಾದ್ ಬಹಳ ಚಿಕ್ಕ ವಯಸ್ಸಿಂದನೂ ಅವರ ಸಮುದಾಯಕ್ಕೆ ಅನೇಕ ಕಷ್ಟಗಳು ಬಂದಾಗ ಹೋರಾಟವನ್ನು ಮಾಡಿ ಸಮುದಾಯಕ್ಕೆ ಸಿಗತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಸವಲತ್ತುಗಳನ್ನ ಇವತ್ತು ಕೊಡ್ತಕ್ಕಂಥ ಒಬ್ಬ ಏಕೈಕ ನಾಯಕ ಅಂದರೆ ಪ್ರಸಾದ್. ಇನ್ನು ಮುಂದೆ ಪ್ರಸಾದ್ ನೂರು ಕಾಲ ಬಾಳಲಿ, ಮತ್ತೆ ಅವರ ಸಮುದಾಯಕ್ಕೆ ಮತ್ತೆ ನಮ್ಮ ಚಾಮರಾಜಪೇಟೆ ಕ್ಷೇತ್ರದ ಎಲ್ಲ ಜನತೆಗೆ ಏನಾದ್ರು ಸಮಸ್ಯೆಗಳಿದ್ದಾಗ ಸ್ಪಂದಿಸಿ ಅವ್ರನ್ನ ಕಷ್ಟದಿಂದ ಪಾರ್ ಮಾಡಲಿ ಅಂತೇಳಿ ದೇವರು ಪ್ರಾರ್ಥನೆ ಮಾಡಿಕೊಂಡು ಮತ್ತೊಮ್ಮೆ ನಾನು ಪ್ರಸಾದ್ಗೆ ಹುಟ್ಟುಹಬ್ಬ ಶುಭಾಶಯಗಳು.
ಎಲ್ಲ ಜಾಗದಲ್ಲೂ ನನ್ನ ಸ್ನೇಹಿತರು ಏನು ನನಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದಾರೆ, ಅವ್ರಿಗೆಲ್ಲ ನನ್ನ ತುಂಬು ಹೃದಯದ thanks ಹೇಳ್ತಾ ಇದ್ದೀನಿ. ಹಂಗಾಗಿ ಇದ್ರ ಬಗ್ಗೆ ನಾನು ಹೇಳೋಕ್ಕೆ ನಾನು ಏನು ನನ್ನ ಪದಗಳು ಬರ್ತಾಯಿಲ್ಲ, ಯಾಕಂದರೆ ತುಂಬ ಖುಷಿಯಲ್ಲಿದ್ದೀನಿ ನಾನು ಇವತ್ತು. ಆದ್ದರಿಂದ ಇದನ್ನು ಎಲ್ಲರೂ ನಾನು ಯಾರು ಹುಟ್ಟುಹಬ್ಬದ ಶುಭಾಶಯಗಳು.